ಜೋರು ಸೌಂಡ್ ಆಗ್ಬೇಕಲ್ವಾ? ಓಕೆ, ಒಂದು ಚಿಕ್ಕ ಒಂದು ಮನರಂಜನೆ ನಿಮಗಾಗಿ ಒಂದು ಕೆಲವು ಹಾಡುಗಳನ್ನು ಆನಂದ ಆಡಿಯವರು ಬಂದಿದ್ದಾರೆ, ಅವರಿಗೂ ನಿಜವಾಗ್ಲೂ ಸ್ವಾಗತವನ್ನು ಕೋರ್ತೀನಿ. ಈಗ ಶ್ರೀಧರ್ ಅವರು ಇದ್ದಾರೆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಶ್ರೀಧರ್. ನಾನು ಒಂದಿಷ್ಟು ಹಾಡು ಹೇಳ್ತೀನಿ, ನನ್ನನ್ನು ಒಬ್ಬ ಸಿಂಗರ್ ಆಗಿ ನೀವು ಸೆಲೆಕ್ಟ್ ಮಾಡಲೇಬೇಕು. ಓಕೆ, ಆ ಶಬ್ದ ಕಮ್ಮಿ ಆಗುವವರೆಗೆ ನಿಮ್ಮೊಂದಿಗೆ ನಾನು. ಈಗ ಹಳೆಯ ಕಾಲದ ಒಂದು ಸಿನಿಮಾದ ಹಾಡನ್ನು ಕೇಳೋಣ ಒಂದು, ಅದು ಹೇಗಿರುತ್ತೆ?
ದ್ವಾರಪಾಲರ ಮರಳಿ ಬಳಿಗೊಯ್ವ ಕೃಪೆಯೋ, ಜಾರತನವ ಸಜ್ಜುಬಡಿವ ಸಂಭ್ರಮದ ಮೆಟೋ,
ವಾವ್,
ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ಇದು.
ಆಯ್ತು. ಈಗ ಇನ್ನೊಬ್ರು ಹಾಡ್ತಾರೆ, ಅವ್ರು ಯಾರಿರ್ಬೋದು?
ತರವಲ್ಲ ತವೀನಿನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತವೀನಿನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ.
ಯಾರಿದು? ಅಶ್ವಥ್.
Beautiful, beautiful entry. Give all
ಈಗ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆದವರು ಒಬ್ಬರಿದ್ದಾರೆ. ಅವರು ಕೂಡ ಹಳೆ ಹಾಡುಗಳನ್ನ ಹಾಡ್ತಾ ಇರ್ತಿದ್ರು. ಅವರೆಲ್ಲರೂ ನೀವು ಸಿನಿಮಾಗಳಲ್ಲಿ ನೋಡಿರ್ತೀರ. ಯಾವ ಸಿನಿಮಾಗಳಲ್ಲಿ? ನೀವು ಜಾಕಿ ಚೈನ್ ಸಿನಿಮಾ ನೋಡಿದ್ರಲ್ವಾ? ಜಾಕಿ ಚೈನ್ ಸಿನಿಮಾ ಅಂದ್ರೆ ಒಂದು ಚೈನೀಸ್ ಸಿನಿಮಾ ಆಗಿತ್ತು. ಆ ಸಿನಿಮಾದಲ್ಲಿ ನಿಮಗೆ ಮ್ಯೂಸಿಕ್ ಹೇಗಿರ್ತಿತ್ತು? ಫೈಟ್ ಇರ್ಬೋದು, ಏನೇ ಈಗ ಸಲಾರ್ ಬಂದಿದೆ, ಏನೇ ಬಂದಿದೆ, ಆದ್ರೆ ಚೈನೀಸ್ ಮ್ಯೂಸಿಕ್ನ ಮಜಾನೇ ಬೇರೆ. ಯಾಕಂದ್ರೆ ತುಂಬ ಅಮ್ಮ ಹೊಡಿತಾ ಇದೆಯಲ್ಲ, ಓಕೆ, ಅದು ಹೇಗಿರುತ್ತೆ?
All right, so ladies and gentlemen, a cake always is there for every celebration. As you can see, this is a full cake.
Will give them a countdown from 5, 4, 3, 2, 1, and that you guys are going to be doing nice and loud.
ನಾಗ ಬಾಪ ಈಗ sound ಏನೋ ಕಡಿಮೆ ಆಗಲಿಲ್ಲ, ಇರ್ಲಿ.
All right? Just wait
ಈಗ ಸಂಜು ವೆಡ್ಸ್ ಗೀತಾ ಒಂದು ಸ್ವಲ್ಪ ಸೌಂಡ್ ಕಡಿಮೆ ಆಗ್ಲಿಕ್ಕೆ ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇದ್ದೆ. ಈಗ ನಿನ್ನ ಕಥೆನ ಮುಂದುವರಿಸ್ಬೋದು.
How does it feel? How does it feel being here today?
Yes, thank you all and I welcome you all again.
Just tell something.
Love you all again. Yes, Sanju weds Geetha. ಅದಕ್ಕಿಂತ ಮುಂಚೆ ಒಂದು ಕತೆ ಹೇಳ್ಬೇಕು ನಿಮಗೆ.
ಹೇಳ.
ನಮ್ಮಮ್ಮ ಇಲ್ಲೇ ಇದ್ದಾರೆ, ನಮ್ಮ ಅಪ್ಪ ಇಲ್ಲೇ ಇದ್ದಾರೆ.
All right, what do you have to say?
ನಮ್ಮ ಸಿನಿಮಾಗೆ ನಮ್ಮ ಮಹೇಂದ್ರ ಸರ್ ಕರೆದು ಒಂದು ರೋಲ್ ಕೊಟ್ಟರು. ನಾನು ಟೆಲಿವಿಷನ್ ಮಾಡ್ತಾ ಇದ್ದೆ.
ಓಕೆ.
ಸೊ ನಿನಗಾಗಿ ಅನ್ನೋ ಸಿನಿಮಾಗೆ ಒಂದು ರೋಲ್ ಕೊಟ್ಟರು. ನಮ್ಮ ಪಕ್ಕದ ಮನೆ ಆಂಟಿ ನಮ್ಮ ಅಮ್ಮಂಗೆ ಹೇಳಿದ್ರು, ನಿಮ್ಮ ಮಗ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಹೋಗ್ತಾ ಇದ್ದಾನೆ, ಸಿನಿಮಾದಲ್ಲಿ ಸಹವಾಸ ಸರಿ ಇಲ್ಲ, ಕೆಟ್ಟೋಗ್ಬಿಡ್ತಾನೆ, ಯಾರು ಸಹವಾಸ ಮಾಡಬೇಡಿ ಅಂತ ಹೇಳಿದ್ರು.
Okay.
ನಮ್ಮಮ್ಮ ಯಾರು ನಮ್ಮ ಮಗನ ಸಹವಾಸ ಮಾಡಿದ್ರೆ ಸಾಕು ಅಂತ. ಇವನ್ನ ಅವ್ರು ಹಾಳು ಮಾಡೋದಿರ್ಲಿ, ಇವನ್ ಸಹವಾಸ ಮಾಡಿ ಹಾಳು ಮಾಡ್ಬಿಡ್ತಾರೆ ಎಲ್ಲರೂ ಅಂತ. ಸೊ ಅದೊಂದು ನಂಬಿಕೆ. ನಮ್ಮ ಅಪ್ಪ ಅಮ್ಮ ನಿಜವಾಗ್ಲೂ ಸಪೋರ್ಟ್ ಮಾಡಿದ್ರು, ನನ್ನ ತಮ್ಮಂದ್ರು ಸಪೋರ್ಟ್ ಮಾಡಿದ್ರು. ಸಿನಿಮಾಗೆ ಬಂದೆ. ಸಿನಿಮಾಗೆ ಬಂದು ಆ್ಯಕ್ಟರ್ ಆದ್ಮೇಲೆ ಡೈರೆಕ್ಷನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಮ್ಮ ರಘುವಣ್ಣ,
All right, so ladies and gentlemen, the couple is ready. Are you guys ready?
Raghuvanna ನೀನು Director ಆಗಲೇಬೇಕು ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಅಂತ ಡೈರೆಕ್ಟರ್ ಆಗ್ಬಿಟ್ಟೆ.
Yeah, all right.
ಆಮೇಲೆ ಕಷ್ಟ ಸಿಕ್ಕಾಕೊಂಡ್ಬಿಟ್ಟೆ.
Countdown from 5.
ಯಾಕೆ?
ಸಂಜು ಅರಮನೆ ಮಾಡ್ಬಿಟ್ಟೆ, ಚೆನ್ನಾಗಿತ್ತು. ಕೆ ಮಂಜು ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು. Okay, fantastic. But Sanju weds Geetha ಇಡೀ ಪಿಕ್ಚರ್ ಮಳೆಯಿಂದ ಎಣ್ಣೆ ಮಳೆ ಪಿಕ್ಚರ್ ಅದು ಚೆನ್ನಾಗಿರುತ್ತೆ ಮಾಡುವ ರಘುವಣ್ಣ. ಶುರು ಮಾಡಿದೆ. ಫಸ್ಟ್ ಶೆಡ್ಯೂಲ್ ಎಲ್ಲ ಊಟಿ ಕಟ್ಟಾಕೊಂಡ್ಬಿಟ್ರು, ಪೇಮೆಂಟ್ಗಳು ಮಾಡೋಕ್ಕಾಗಿಲ್ಲ. ಸೊ ಮತ್ತೆ ಬಂದೆ. ನನಗೆ ಒಳ್ಳೆ ಫ್ರೆಂಡ್ ಇವತ್ತು ಈ ವೇದಿಕೆಯಲ್ಲಿ ನಿಲ್ಲಿಸ್ಕೋಬೇಕು, ಕೆ ಪಿ ಶ್ರೀಕಾಂತ್ ಅವರು. ಇದು ಯಾಕೆ ಹಿಂಗೆ ಕೂತಿದ್ರಿ ಅಂದ್ರು. ಏ ದುಡ್ಡಿಲ್ಲ ಅಂದೆ. ದುಡ್ಡಿಲ್ಲ, ಎಷ್ಟು ದಿನ ಶೂಟಿಂಗ್ ಮಾಡಿದ್ಯಾ? 20 ದಿನ ಮಾಡಿದ್ದೀನಿ ಅಂದೆ. ಆಮೇಲೆ ಬಾಯಿಗೆ ಕರ್ಕೊಂಡು ಹೋಗ್ತೀನಿ ನಾನು anand audio ಕರ್ಕೊಂಡು ಹೋದ್ರು.
ಓಕೆ.
9 ಲಕ್ಷ ಕೊಟ್ಟರು.
ಅಲ್ಲ, 9 ಲಕ್ಷ ಕೊಡಕ್ಕೆ ಮುಂಚೆ ಅವ್ರು ಏನಂದ್ರು ಅದನ್ನ ಹೇಳಪ್ಪ.
ನಮ್ಗೆ ಆಡಿಯೋ ಬೇಡ ನಿಮ್ದು ಅಂದ್ರು.
ಅಯ್ಯಯ್ಯೋ, ಯಾಕ್ರಿ?
ಯಾವುದು ಹೊಸ ಸಿನಿಮಾ ಮಾಡ್ತಾರಲ್ಲ ನಾವು, ಬೇಡ ಅಂದ್ರು. ಬಟ್ ನಮ್ಮ ಮೋಹನ್ ಸರ್, ಕೆ ಪಿ ಶ್ರೀಕಾಂತ್ ಅವರು ಹೇಳುತ್ತ ತುಂಬಾ ಪ್ರೆಷರ್ ಮಾಡ್ಬಿಟ್ಟಿತ್ತು ಡೈರೆಕ್ಟರ್ ಕೆ ಪಿ ಶ್ರೀಕಾಂತ್ ಅವರು. ಸರ್ 9 ಲಕ್ಷ ಕೊಡ್ತೀನಿ ಅಂತ ದೊಡ್ಡ ಗೀತ ಶೂಟಿಂಗ್ ಮುಗಿಸ್ತಾ 11 ದಿನ ಮತ್ತೆ ನಿಂತೋಯ್ತು.
ಯಾಕೆ?
ದುಡ್ಡಿಲ್ಲ. ಆಮೇಲೆ ಪುನಃ ಶ್ರೀಕಾಂತ್ ಸರ್ ಅಂತವರು, ಯಾಕೆ ಆಗೋಣ ಅಂದ್ರೆ ದುಡ್ಡಿಲ್ಲ ಅಂದ್ರೆ. ಭಾಷಾ ಸರ್ ಇವತ್ತು ನೆನ್ಸ್ಕೋಬೇಕು.
One of the big reason ಆ ಸಿನಿಮಾ ಕಂಪ್ಲೀಟ್ ಆಗೋದಕ್ಕೆ. ಸೊ ಅವಾಗ ಭಾಷಾ ಸರ್ ಹತ್ರ ಸಾಲ ಮಾಡಿದ್ವಿ, ಪುನಃ ನಿಂತೋಯ್ತು.
ಓಕೆ.
ಅವ್ರು 25 ಲಕ್ಷ ಕೇಳಿದೆ, ಕೊಟ್ಟರು. ಅದ್ರ ಮೇಲೆ ಕೊಡಲ್ಲ ಅಂದ್ಬಿಟ್ರು. ಆಮೇಲೆ ನಮ್ಮ ಕಿಟ್ಟಪ್ಪನ ಹತ್ರ ಅಷ್ಟು ಇಷ್ಟು ಕತ್ತಲ್ಲಿದ್ದು, ಕೈಯಲ್ಲಿದ್ದು, ನಮ್ಮ ಮನೇಲಿದ್ದು ಎಲ್ಲ ಮಾರು ಒಂದಷ್ಟು ಮಾಡಿದ್ವಿ, ಅದು ನಿಂತೋಯ್ತು. ಕೊನೆಗೆ ನಮ್ಮ ನಾರಾಯಣ್ ಸಾಹೇಬ್ರನ್ನ ನೆನೆಸ್ಕೋಬೇಕು ಇವತ್ತು. ಅವ್ರು ಯಾವಾಗ ಬೇಜಾರದು ನನ್ನ ಕರೆಯೋರು, ಬಾರೋ ಅಂತ. ಹೋದೆ. ಇನ್ನೆಷ್ಟಿದೆ ಶೂಟಿಂಗ್ ಅಂದರು. ಇದೆ ಸರ್ ಒಂದು 10 ದಿನ ಅಂದೆ. 20 ದಿನ ಆಯಿತು, ಸುಮ್ಮನೆ 10 ದಿನ ಅಂದೆ. ಹಾಂ, ಮಾಡಿ ಮುಗಿಸ್ಬಿಡು ಅಂದರು. ದುಡ್ಡಿಲ್ಲ ಅಂದೆ. ಅವ್ರ ಮಗಳು ಕರೆದ್ರು, ಇವ್ರಿಗೆ 10 ಲಕ್ಷ ಕೊಡು ಅಂದರು. ರಮ್ಯ ಅವ್ರ 10 ಲಕ್ಷ ಕೊಡಿಸಿದ್ರು. ಅದಂಗೆ ಅಕೌಂಟನ್ನು ಮುಂದುವರ್ಸ್ಕೊಂಡು ಹೋಗಿ ಮುಂದುವರ್ಸ್ಕೊಂಡು ಹೋಗಿ ಮುಂದುವರ್ಸ್ಕೊಂಡು ಹೋಗಿ ಸಿನಿಮಾ ಮುಗಿಸಿ.